ಕನ್ನಡದ ಈ ಸುಂದರವಾದ ಗಾದೆಮಾತು ಕೃಷಿ ಸಂಸ್ಕೃತಿ ಮತ್ತು ಸಮಾಜದ ಮೌಲ್ಯಗಳನ್ನು ಬಹಳ ಅರ್ಥಪೂರ್ಣವಾಗಿ ತಿಳಿಸುತ್ತದೆ. ಗಾದೆ ವೇದಕ್ಕೆ ಸಮಾನ ಎಂಬಂತೆ ಅಲ್ಪ ಅಕ್ಷರಗಳಲ್ಲಿ ಇಲ್ಲಿ ಜೀವನದ ದೊಡ್ಡ ಸತ್ಯವೊಂದನ್ನು ಹಿಡಿದಿಡಲಾಗಿದೆ. ಈ ಗಾದೆಯ ಸಂಪೂರ್ಣ ವಿಸ್ತರಣೆ ಇಲ್ಲಿದೆ. ಪೀಠಿಕೆ. ಒಬ್ಬ ವ್ಯಕ್ತಿಯ ಭವಿಷ್ಯವು ಸುಭದ್ರವಾಗಿದ್ದಾಗ ಅವನಿಗೆ ಆತಂಕವಿರುವುದಿಲ್ಲ ಎಂಬುದನ್ನು ಈ ಗಾದೆ ವಿವರಿಸುತ್ತದೆ. ಇಲ್ಲಿ ತೆಂಗಿನ ಮರ ಮತ್ತು ಗಂಡು ಮಗು ಎಂಬ ಎರಡು ಸಾಂಕೇತಿಕ ವಿಷಯಗಳನ್ನು ಬಳಸಿಕೊಂಡು ಮನುಷ್ಯನ ಭವಿಷ್ಯದ ಭರವಸೆಯನ್ನು ಉಲ್ಲೇಖಿಸಲಾಗಿದೆ. ಅರ್ಥ ಮತ್ತು ವಿವರಣೆ. 1. ತೆಂಗು ಬೆಳೆದವನಿಗೆ ಚಿಂತೆಯಿಲ್ಲ. ದೀರ್ಘಕಾಲದ ಫಲ. ತೆಂಗಿನ ಮರವನ್ನು ಕಲ್ಪವೃಕ್ಷ ಎನ್ನುತ್ತಾರೆ. ಒಮ್ಮೆ ತೆಂಗಿನ ಸಸಿಯನ್ನು ನೆಟ್ಟು ಅದು ಮರವಾಗಿ ಬೆಳೆದರೆ ಅದು ದಶಕಗಳ ಕಾಲ ಫಲ ನೀಡುತ್ತದೆ. ಆರ್ಥಿಕ ಭದ್ರತೆ. ರೈತನಿಗೆ ತೆಂಗಿನ ತೋಟವಿದ್ದರೆ ಅವನಿಗೆ ಪ್ರತಿ ತಿಂಗಳೂ ಆದಾಯದ ಮೂಲವಿರುತ್ತದೆ. ಅಡುಗೆಗೆ ಕಾಯಿ, ಕುಡಿಯಲು ಎಳನೀರು, ಮಾರಾಟಕ್ಕೆ ಕೊಬ್ಬರಿ, ಹೀಗೆ ತೆಂಗು ಅವನ ಜೀವನದ ಆರ್ಥಿಕ ಸಂಕಷ್ಟಗಳನ್ನು ದೂರ ಮಾಡುತ್ತದೆ. ಹಾಗಾಗಿ ಒಮ್ಮೆ ತೆಂಗು ಬೆಳೆಸಿದವನು ತನ್ನ ಜೀವನೋಪಾಯದ ಬಗ್ಗೆ ಚಿಂತಿಸುವ ಅಗತ್ಯವಿರುವುದಿಲ್ಲ. 2. ಗಂಡು ಹಡೆದವಳಿಗೆ ಚಿಂತೆ ಇಲ್ಲ. ವಂಶೋದ್ಧಾರಕ ಮತ್ತು ಆಸರೆ. ಹಳೆಯ ಕಾಲದ ಸಾಮಾಜಿಕ ಹಿನ್ನೆಲೆಯಲ್ಲಿ ಗಂಡು ಮಗುವನ್ನು ಕುಟುಂಬದ ಆಧಾರಸ್ತಂಭ ಎಂದು ಪರಿಗಣಿಸಲಾಗುತ್ತಿತ್ತು. ತಾಯಿ ವೃದ್ಧಾಪ್ಯಕ್ಕೆ ಬಂದಾಗ ಮಗ ಅವಳನ್ನು ಸಾಕಿ ಸಲಹುತ್ತಾನೆ, ರಕ್ಷಣೆ ನೀಡುತ್ತಾನೆ ಎಂಬ ನಂಬಿಕೆ ಇತ್ತು. ಭವಿಷ್ಯದ ರಕ್ಷಣೆ. ಮಗ ಬೆಳೆದು ದೊಡ್ಡವನಾದ ಮೇಲೆ ತಾಯಿಯ ಜವಾಬ್ದಾರಿಯನ್ನು ಹೊರುತ್ತಾನೆ ಎಂಬ ಭರವಸೆ ಇರುವುದರಿಂದ ಆ ತಾಯಿಗೆ ತನ್ನ ವೃದ್ಧಾಪ್ಯದ ಬಗ್ಗೆ ಆತಂಕವಿರುವುದಿಲ್ಲ. ಇಂದಿನ ಕಾಲದಲ್ಲಿ ಹೆಣ್ಣು ಗಂಡು ಇಬ್ಬರೂ ಸಮಾನರಾಗಿದ್ದರೂ ಗಾದೆಯ ಮೂಲ ಉದ್ದೇಶ ಭವಿಷ್ಯದ ಆಸರೆ ಎಂಬುದಾಗಿದೆ. ಗಾದೆಯ ಆಶಯ. ಈ ಗಾದೆಯ ಮುಖ್ಯ ಸಂದೇಶವೆಂದರೆ ಮುನ್ನಾಲೋಚನೆ ಮತ್ತು ಸರಿಯಾದ ಹೂಡಿಕೆ. ನಾವು ಇಂದು ಮಾಡುವ ಉತ್ತಮ ಕೆಲಸಗಳು, ತೆಂಗು ಬೆಳೆಸುವುದು ಅಥವಾ ಮಕ್ಕಳನ್ನು ಸುಸಂಸ್ಕೃತರನ್ನಾಗಿ ಬೆಳೆಸುವುದು, ನಮ್ಮ ಭವಿಷ್ಯವನ್ನು ಸುಭದ್ರಗೊಳಿಸುತ್ತವೆ. ಯಾರ ಹತ್ತಿರ ಶಾಶ್ವತವಾದ ಆದಾಯದ ಮೂಲ ಮತ್ತು ಪ್ರೀತಿಯಿಂದ ಸಾಕಿ ಬೆಳೆಸಿದ ಆಸರೆ ಇರುತ್ತದೆಯೋ ಅವರು ಜೀವನದ ಸಂಧ್ಯಾಕಾಲದಲ್ಲಿ ನಿಶ್ಚಿಂತೆಯಾಗಿ ಇರಬಹುದು. ಸಾರಾಂಶ: ಒಂದು ಗಿಡವಾಗಿ ತೆಂಗು ಹೇಗೆ ರೈತನ ಕೈ ಹಿಡಿಯುತ್ತದೆಯೋ ಹಾಗೆಯೇ ಮಗನು ತಾಯಿಯ ಬಾಳಿಗೆ ಬೆಳಕಾಗುತ್ತಾನೆ. ಇವೆರಡೂ ಜೀವನದ ಸಂಕಷ್ಟದ ಸಮಯದಲ್ಲಿ ರಕ್ಷಣಾ ಕವಚವಾಗಿ ನಿಲ್ಲುತ್ತವೆ.